ಲಾ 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 ಲಾ.
ಹಲೋ
ಗಂಗೆ, ನಾನು ಬಾವ.
ಏನು?
ಅದೇ ನಾಳೆಗೆ ಹಾಸ್ಪಿಟ್ಲಿಗೆ ಸಾವಿತ್ರಮ್ಮ ಹೇಳ್ತಲ್ಲ, ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ರೆಡಿ ಆಗ್ಬಿಡು, ಕರ್ಕೊ ಹೋಯ್ತೀನಿ.
ನೋಡು, ನಾನು ನಿನ್ ಕೊಟ್ಟು ಬರೋಕಿಲ್ಲ ನಾನು.
ಇದೇ ಗಂಗೆ ಹೆಂಗಡಿಯ ನೀನು? ನಾನು ಅವತ್ತೇ ಹೇಳಿ ಇನ್ನು ಯಾವತ್ತೂ ಆ ಸುದ್ದಿ ನಾನು ಮಾತಾಡೋಕ್ಕಿಲ್ಲ, ಸುಮ್ಕಿರು ಅಂತ. ಹಂಗಾರೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ?
ಅದೇ ನನ್ನ ಮೇಲೆ ಅಷ್ಟೊಂದು ಕಾಳಜಿ ಏನು ಮಾಡಕ್ಕೆ ಕೆಲಸ ಇಲ್ಲ ನಿನಗೆ? ಸುಮ್ಮನೆ ಹೋಗಿ ಬಾಯಿ ಮುಚ್ಕೊಂಡು ನನಗೆ ನನ್ನ ಸುದ್ದಿಗೆ ಬರ್ಬೇಡ ನೀನು.
ಏ ಇದೇ ನಿಂಗೆ ಮಾತಾಡಿಯೇ, ಭಾವನ ಗೌರವನ ಇಲ್ವಲ್ಲ ಒಂಚೂರುವೆ?
ನಿನಗೆ ನಾದ್ನಿ ಅನ್ನೋ ಗೌರವ ಇದ್ದರೆ ನನಗೂ ನಿನ್ನ ಭಾವನ ಗೌರವ ಇರ್ತದೆ. ಎರಡು ಸತಿ ಹೇಳ್ಬೇಕು ನಿನಗೆ, ಒಂದು ಸತಿ ಹೇಳ್ರೆ ಅರ್ಥ ಆಯ್ಕಿಲ್ವಾ? ಮರುವಾದಿಂದ ನಿನ್ ಕೂಡ ನಾನು ಹಾಸ್ಪಿಟ್ಲಿಗೆ ಬರೋಕಿಲ್ಲ. ಅತ್ತೆ ಮುಂದ್ಗಡೆ ಹೇಳ್ಬೇಕಾಗಿತ್ತು ನೋಡು. ನಿನ್ನಿಂದ ನಮ್ಮ ಅಕ್ಕನಿಗೊಂದು ಕೆಟ್ಟ ಹೆಸರು ಅಂದ್ಕೊಂಡು ನಾನು ಬಾಯಿ ಮುಚ್ಕೊಂಡು ಸುಮ್ಮನಿವ್ನಿ ಆಯಿತಾ? ಅದನ್ನೇ ನೀನು ಇದನ್ನೇ ನನ್ನ ವೀಕ್ನೆಸ್ ಅಂತ ತಿಳ್ಕೊಂಡ್ರು ಮಾತ್ರವೇ ನಾನು ಮಾತ್ರ ಎಲ್ಲಾನು ಕುಣಿಸ್ಬಿಟ್ಟು ನ್ಯಾಯಕ್ಕೆ ಸೇರಿಸ್ಬಿಟ್ಟೆ ಹೇಳ್ತೀನಿ.
ಈಗ ಏನಾಯ್ತು ಅಂತ ಹಿಂಗಾಡ್ತಾ ನೀನು? ನಾನು ಹೇಳ್ದೆ ತಾನೆ ನಾನು ಆ ಥರ ಮನ್ಸಲ್ಲಿ ಇಲ್ಲ ನನ್ನ ಮನ್ಸಲ್ಲಿ ಅಂತ. ಏನೋ ನಿನ್ನೊಳ್ಳೆ ನಾನು ಹಂಗಾಡಿದ್ರೆ ಹೆಂಗಾಡ್ತೀನಿ ನೋಡು. ನಾಳೆ ದಿವಸಕ್ಕೆ ಹುಟ್ಟೋ ಮಗ ಅಪ್ಪ ಇಲ್ಲ ಅಂತ ಕೇಳಿದ್ರೆ ಏನು ಹೇಳಿಯೇ?
ಅಪ್ಪ ಇಲ್ಲ ಅಂದರೆ ಸತ್ತೋಗ ನಿಮ್ಮ ಅಪ್ಪ ಅಂತ ತೋರಿಸ್ತೀನಿ ಫೋಟ್ವೇ. ಯಾಕೆ ನನ್ನ ಗಂಡನ ಫೋಟೋ ಇಲ್ವಾ? ನನ್ನ ಗಂಡನ ಫೋಟೋ ತಿದ್ದಿಸ್ ಮಡ್ಗಿಲ್ವಾ ಅವ್ರ ಅಪ್ಪಂದ? ತೋರಿಸ್ತೀನಿ. ಓ, ಇದೊಳೆ ಸರಿ ಆಯ್ತಲ್ಲ.
ಓ, ಫೋಟೋ ತೋರಿಸ್ಬಿಟ್ರೆ ಅಪ್ಪನ ಪ್ರೀತಿ ತೋರ್ಬಿಟ್ಟದ ಅದು. ಫೋಟೋ ತೋರಿಸ್ಬಿಟ್ಟದ ಹೇಳು ಅಪ್ಪನ ಪ್ರೀತಿಯೇ?
ನನ್ನ ಮಗಿ ರಾಣೆ ಬರೋದು, ಅಪ್ಪನ ಪ್ರೀತಿನಾರ ತೋರ್ಸೋದು ಬಿಟ್ಟೋದು. ನೀನು ಯಾವನ್ ಕೇಳಕ್ಕೆ ಬಲ್ಲ ನೀವೇ? ನಾನು ಸುದ್ದಿಗೆ ಬರೋಂಥದ್ದು ಏನಿದದು ನಿನಗೆ? ಯಾಕಂಗೆ ನಾನು ಸುದ್ದಿಗೆ ಬರ್ತಾ ಇದೀಯ ನೀನು? ನಿನಗೇನು ಕೇಳಿ ಬಂದಿದ್ದದು ನಿನಗೆ? ನಮ್ಮ ಅಕ್ಕ ಎಲ್ಲಿ ಮನ್ಸು ನೋವು ಮಾಡ್ಕೊಂಡವಳು ಅಂತ ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಸುಮ್ಮನೆ. ನಮ್ಮ ಅಪ್ಪನಾಗೂ ನಾನು ನಿನ್ ಕೂಡ ಬರೋಕ್ಕೂ ಇಲ್ಲ ನಾನು. ನಾನು ನಿಜಕ್ಕೂ ನಾನು ನನ್ನ ಕೋಪತ್ತು ನಾನು ಹತ್ರ ಕೆಟ್ಟ ಮುಡೆ ನಾನು ಇನ್ನೊಂದ್ಸತಿ ನನ್ನ ನನ್ನ ಮಕ ನೋಡ್ಬಾರ್ದು ಅಂತ ಕೆಲಸ ಮಾಡ್ಬಿಡ್ತೀನಿ ನಿನಗೆ. ಹೇಳ್ತೇವನಿ ಕೇಳ್ಕೊ. ಓ ಪರವಾಗಿಲ್ವಲ್ಲ ನಿನ್ಗೆ ಏಕ್ತೆ ನಿಂಗೆ ನಾಚಿಕೆ ನಿನ್ನ ಜನ್ಮಕ್ಕೆ. ಅದೇನೋ ಅಂತೀರಂತೆ, ಬೇಲಿನಿ ಎದ್ದು ಹೊಲ ಮೇಯ್ತು ಅಂತ. ನಮ್ಮ ನಮ್ಮವ್ರು ಅನ್ಸ್ಕೊಂಡಿದ್ದು ನನ್ನ ಮಕ್ಳ ಹಿಂಗೆ ಮಾಡಿದ್ರೆ ಬೇರೆ ಏನಾರು ಬೇರೆ ಸದ್ರ ನೋಡೋದು ಹೆಚ್ಚ ಹೆಚ್ಚ ಹೇಳು. ನೀನು ಈ ಥರ ಕಿತ್ತೋದನ್ ಬುದ್ಧಿ ಕಿತ್ತೋದ್ ಬುದ್ಧಿ ಕಲ್ತಿದೀಯ ಅಂತ ನಮ್ಮ ಅಪ್ಪನಾಗೂ ಗೊತ್ತಿತ್ತಿಲ್ಲ ನನಗೆ. ಏ ಲೋಪರ್ ನನ್ನ ಮಗನೇ, ಮಡ್ಗು ಫೋನ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಏನು ಅನ್ಕೊಬಿಟ್ಟಿದ್ದಿ ನೀನು? ಕಿತ್ ಕಿತ್ತೋಗಿರೋದ್ರಲ್ಲಿ ಹೊಡೆದ್ಬಿಡ್ತೀನಿ ನಾನು. ನಾನು ಸುದ್ಗಿದ್ದಿಗೆ ಬಂದ್ಬಿಟ್ರೆ ನೀನು ಇವತ್ತು ಗಂಟ್ಲುವೆ ಆದಿಲಾಗ್ಲಿ ಬೀದಿಲಾಗ್ಲಿ ಒಬ್ರು ಬಾಯ್ಲಾಗ್ಲಿ ಗಂಗೆ ಇಂಥವಳು, ರಾಮಣ್ಣನ ಮಗಳು ಇಂಥವಳು ಅಂತ ಬೀಳ್ಸ್ಕೊಂಬಾಳಿಲ್ಲ ನಾನು. ನೀನು ಸಣ್ಣಕ್ತಿ ಬಂದು ಮುನ್ನಾಕ ಏನು ಅನ್ಕೊಬಿಟ್ಟಿದೀಯೇ? ನಮ್ಮ ಅಕ್ಕನ್ ಗೊತ್ತಾದ್ರೆ ಎಲ್ಲಿ ಅವಳು ಮನ್ಸು ನೋವು ಮಾಡ್ಕೊಂಡವಳು, ಎಲ್ಲಿ ಅವಳು ಹೃದಯ ಹೊಡೆದೋದದು ಅಂತ ನಾನು ಹೇಳ್ಬಾರ್ದು ಅನ್ಕಣ ಸುಮ್ಮನಿದ್ರೆ ನಿನ್ನ ನಾಟಕಗಳು ದಿವ್ಸ ದಿವ್ಸ ಜಾಸ್ತಿ ಆಗಿದ್ದದ. ನಾನ್ಯಾಕೆ ನೀನು ಕೂಡ ಹಾಸ್ಪಿಟ್ಲಿಗೆ ಬರೋನಿ? ಹೋಯ್ತೀನಿ, ದೇವರು ಶಕ್ತಿ ಕೊಟ್ಟಿಲ್ವ ನನಗೆ? ನರ್ಕ ಹೋಯ್ತೀನಿ, ಬಸ್ಸಲ್ಲಿ ಹೋಯ್ತೀನಿ. ಓ ನೀನು ಕೂಡ ನಾನು ಬರ್ತೀವಿ ಅಂತ ಅನ್ಕೊಬಿಟ್ಟಿದ್ದೀಯಾ? ಕನ್ಸು ಮನ್ಸಲ್ಲಿ ತಿಳ್ಕೊಬೇಡ. ನಾನು ಯಾವುದೇ ಕಾರಣಕ್ಕೂ ನೀನು ಕೂಡ ಬರೋಕಿಲ್ಲ. ಅತ್ತೆಗೆ ಅಲ್ಲೇ ಹೇಳೋನು, ಇಂಥ ಲೋಪ ನನ್ನ ಮಗನ ಕೂಟ ಹೋಗೋದು ಅತ್ತೆ, ಸುಮ್ಮನಿರತ್ತೆ ಅಂತ ಅಂದಾನು. ಏನಪ್ಪ ಅಂದರೆ ನಮ್ಮ ಅಕ್ಕನ ಮಕ ನೋಡ್ಕೊಂಡು ಸಹಿಸ್ಕೊಂಡು ನಾನು ಸುಮ್ಮನಿವ್ನಿ. ನೋವಿನ ಮೇಲೆ ನೋವು, ನೋವಿನ ಮೇಲೆ ನೋವು ಅನ್ಭವಿಸೋಳ ನಮ್ಮ ಅಕ್ಕ. ಇನ್ಮೇಲಾರೆ ಪಾಕ ನಮ್ಮ ಅಕ್ಕನಿಗೆ ನೆಮ್ಮದಿ ಸಿಗ್ಲಿ ಅನ್ಬಿಟ್ಟು ಏನ್ ಅನ್ಕೊಬಿಟ್ಟಿದ್ಯಾ ನೀನು? ನಿನ್ ಚಂಗ್ಲಾಟವ ನನ್ನ ಹತ್ರ ಇಟ್ಕೊಬೇಡ ನೀನು. ಆಡಾಡ್ತಾವ ಆಡ್ಕೊ, ಆಡಾಡ್ತಾವು ನೀನು ಆಟಗಳು. ನನ್ನ ನನ್ ಕೂಟ ಆಡಕ್ ಬರ್ಬೇಡ ನೀನು.
ನೀನು ಯೋಗ್ಯತೆಗೆ ಬೆಂಕಿ ಇಕ್ಕಂದ್ರೆ ಮಡ್ಗು ಫೋನ.
ಅಯ್ಯೋ ಗಂಗೆ, ಸುಮ್ಮನಿರೀಗ. ನಾನು ಏನಂದೆ? ನಾನು ನೆನ್ನೆ ದಿವಸ ಹೇಳ್ದೆ, ಗಂಗೆ ಆಯಿತು ಕಣಮ್ಮ, ತಪ್ಪಾಯ್ತು, ಇನ್ನು ಆ ಥರ ಆಡಕ್ಕಿಲ್ಲ ನಾನು ಅಂತ. ಈಗ ಯಾಕೆ ಬರೋಕಿಲ್ಲ ಅಂತೀಯ ನೀನು? ಈಗ ಒಳ್ಳೆನಾಗಿನಿ ಅಂದ್ರೂ ಬರೋಕಿಲ್ಲ ಅಂದಾಗ ನಂಗೆ ಬೇಜಾರಾಕಿಲ್ವಾ?
ಏ ನೀನು ಕೆಟ್ಟವನರೇ ಆಗು ಒಳ್ಳೆನರೇ ಆಗು, ಒಂದ್ಸತ್ ಸರಿ ಇಲ್ಲ ಅಂದ್ಮೇಲೆ ಕೊಚ್ಚೆ ಅಲ್ಲಿ ಕೊಚ್ಚೆ ನಿಂತದೆ ಅಂದ್ಮೇಲೆ ತಿರ್ತಿರ್ಗವು ಕಾಲಾಕಕ್ಕದ ಅಲ್ಲಿ. ಕೊಚ್ಚೆ ಯಾವತ್ತಿದ್ರು ಕೊಚ್ಚೆನೇ, ಅದು ಯಾವತ್ತಿದ್ರು ಕ ನಾತನೆಯ. ಯಾವ್ಯಾವ ನಾಯಿಗಳ ಎಲ್ಲೆಲ್ಲಿ ಬಿಡ್ಬೇಕು ಅಲ್ಲಿ ಬಿಡ್ಬೇಕು, ಇಲ್ಲ ಅಂದ್ರೆ ತಾಯಿ ಮೇಕ ತುಚ್ಚ ಹೋಯ್ತಾವಪ್ಪ. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಮುಚ್ಚು ಬಾಯ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು, ಮುಚ್ಚಪ್ಪ ಸಾಕು.
ಓಹೋ, ಏನು ಭಾಳ ಮಿಕ್ಮಿರಿ ಮಿಕ್ಮಿರಿ ಮಾತಾಡ್ತಿದ್ಯಲ್ಲ. ನಾನೇನೋ ಹೋಲಿಚೆ ಪಾಪ ಕರ್ಕೊಂಡೋಗಿ ತೋರ್ಸ್ಕೊಬರೋದು ಹಾಸ್ಪಿಟ್ಲಿಗೆ ಅಂದರೆ.
ಲ ನಿನ್ ಕರ್ಕೊಂಡು ಹೋಗುವಂತ ಕರ್ದ ನಾನು, ಕರ್ದ ಹೇಳು. ಮುರುವದಿನ ಮುಡುಗ್ಲ ಫೋನ, ನಿನ್ನ ಫೋನ್ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕಿನಿ ಅಂದ್ಬಿಟ್ಟು ಮಾಡಿದ್ಯಲ್ಲ, ನಾಚ್ಕಾಯ್ಕೂಲ ನಿನಗೆ, ನಾಚ್ಕಾಯ್ಕೋ ನಿನಗೆ, ಮಾನ ಮರೋದಿಲ್ವಲ್ಲ ನಿನಗೆ, ಮಾನ ಮರೋದಿಲ್ವ ಹೇಳು? ನಿನ್ನ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ ನೀನೆ, ನಾಚಿಕೆ ಮಾನ ಮರೋದಿನ ಇದ್ದಿದ್ರೆ ನೀನು ಹಿಂಗೆ ಫೋನ್ ಮಾಡ್ತಿದ್ದಿಲ್ಲ ನಂಗೆ ನೀನು. ಏನು ಇಲ್ದ ಹೊತ್ತಿಗೆ ನೀನು ಮಾಡೋದು ನೀನು. ಥೂ ಸರಿ ಬಾವನ್ಗೆ ಹಿಂಗೆಲ್ಲ ಮಾತಾಡಕ್ಕೆ ನನಗೆ ನಾಚಿಕಾಯ್ತದಲ್ಲ, ನಿನಗೆ ನಾಚಿಕಾಯ್ಕಿವ ನಿನ್ನ ಜನ್ಮಕ್ಕೆ ನಾಚಿಕಾಯ್ಕಿವ ಹೇಳು ನಿನಗೆ. ಥೂ, ಅಕ್ಕ ತಂಗಿರ ಜೊತೆ ಹುಟ್ಟಿಲ್ವಲ್ಲ ನೀನು, ನಿಮ್ಮ ಅಕ್ಕ ತಂಗಿಯರಂಗಲ್ವ ನಾವು? ಹಾಂ, ಥೂ, ನಿನ್ನ ಅದಕ್ಕೆ ನಿನ್ನ ಎಲ್ಲೆಲ್ಲಿ ಮಡಗ್ಬೇಕು ಅಲ್ಲೆಲ್ಲಿ ಮಡಗುರೋ ಸರಿ ನಿಮ್ಮಂಥ ನಾಯಿಗಳ. ನಿನ್ನ ಈ ಥರದ ಲೋಪರು ಅಂತ ಗೊತ್ತಿತ್ತಿಲ್ಲ. ನಾನು ಸುದ್ದಿಗೆ ಬಂದ್ರೆ ನಾನು ಗ್ಯಾರಂಟಿ ಹೇಳೇ ಹೇಳ್ತೀನಿ ನಾನು. ನಾನು ಯಾರು ಏನಾರು ಅನ್ಕೊಳ್ಳಿ ಅಂತ. ನಾನೇನೋ ನಮ್ಮ ಅಕ್ಕನ ಮಕ ನೋಡ್ಕೊಂಡು ಸುಮ್ಮನೆ ಐತೆ ಅಂದ್ರೆ ಜನಗಳು ಆಡ್ಕತ್ತಾರೆ, ಅಯ್ಯೋ ಇವೇನು ಚಂದ ಹಿಂಗೆ ನಿಂತ್ಕೊತವಲ್ಲ, ಮಾನ ಮರೋದು ಕಿತ್ ನಿಂತವಲ್ಲ ಅಂತ ಅನ್ಕೋತಾರೆ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನಿರೋದು. ಇಲ್ಲ ಅಂದ್ರೆ ನನಗೆ ಮಾತಾಡಕ್ ಮಾತಿಲ್ವಲ್ಲ. ಹೆಂಗೆ ಇಳಿಸ್ತೀನಿ ಗೊತ್ತಾ? ನಾನೇನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ, ನಿನಗೆ ಸೇರಿಸ್ತೀನಿ, ನಾ ಚಾನಲ್ ಸೇರಿಸ್ಬಿಟ್ಟು ಚಂದಾಗಿ ಉಗಿಸ್ಬಿಡ್ತೀನಿ ನಾನು. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ನೀನು.
ಏಯ್ ಗಂಗೆ, ಏನಾದ್ರು ಏನಂಗೆ ಮಾತಾಡಿದ್ ನೀನು ಅಲ್ಲ ತಲ ಅಂತ? ಏನೋ ಒಂದು ಚಂದ ಎರಡು ಚಂದ ಏನು ನೀನೇ ಸರಿಯಾ? ಪರವಾಗಿಲ್ಲ, ನೀನು ಸುಮಾರಾಗಿ ಮಿಕ್ಮಿರಿ ಮಿಕ್ಮಿರಿ ಮಾತಾಡೋದು ಕಲ್ತಿದ್ದೀ. ಬೋಸಿ ಗೌರವ ತೂಕ ಕೊಟ್ಟು ಮಾತಾಡೋದು ಕಲಿ ನೀನು.
ತೂಕ ಯಾವ ತೂಕ ಕೊಟ್ಟಾರ ನಿನಗೆ? ಗೌರವ ಬೇರೆ ಕೊಡ್ತಾರೆ ನಿನಗೆ, ನೀನ್ ಕಲ್ತಿರೋ ಬುದ್ಧಿಗೆ. ಅಲ್ಲ, ನೀನ್ ಕಲ್ತಿರೋ ಬುದ್ಧಿಗೆ ಗೌರವ ಬೇರೆ ಕೊಡ್ತಾರೆ ಕಣಪ್ಪ. ನಾನುವೇ ನಮ್ಮ ಬಾವ ಅಂತವ ಅಷ್ಟೇ ಗೌರವ ಕೊಟ್ಟಿದೆ, ಅಷ್ಟೇ ಗೌರವ ಮನ್ಸಲ್ಲೂ ಇತ್ತು. ನೀನ್ ಯಾವಾಗ ಲುಚ್ಚ ಕೆಲಸಗಳು ಮಾಡಕ್ಕಿಡ್ದೆ, ಲುಚ್ಚಗಳ ಥರ ಲುಚ್ಚದ ಬುದ್ಧಿ ತೋರಕ್ ನೋಡ್ದೆ, ಆಗ ಯಾವ ನಾಯಿ ನೀನು, ನಿನ್ಗೆ ಯಾವುದೇ ಥರ ಯೋಗ್ಯತೆನೂ ಇಲ್ಲ ಅನ್ನೋದು ಅವತ್ತು ಗೊತ್ತಾಯ್ತು. ನಾವು ಗೌರವ ಕೊಡ್ತೀವಿ, ಅದನ್ನ ಇಸ್ಕೊಳಕ್ಕೂ ಯೋಗ್ಯತೆ ಇರ್ಬೇಕು ತಾನೆ ನಿನಗೆ ಗೌರವ. ನಿನ್ನ ಎತ್ತಿಗೆ ಬೆಂಕಿ ಅಕ್ಕ, ನಿಮ್ಮ ಅಕ್ಕ ತಂಗಿಯರ್ ಕೊಟ್ಟು ಹಿಂಗೆ ಮಾತಾಡಿಲ್ಲ ನೀನು, ಹಿಂಗೆ ಮಾತಾಡಿ ನಿಮ್ಮ ಅಕ್ಕ ತಂಗಿಯರ್ ಕೊಟ್ಟುವೆ ಏನು ಅನ್ಕೊಬಿಟ್ಟಿದ್ದಿ? ನಾನು ಸುದ್ದಿ ಬಂದರೆ ನಾನು ಇನ್ನೂ ಎಂಥವಳು ಅಂತ ಗೊತ್ತಿಲ್ಲ. ನಮ್ಮ ಅಕ್ಕ ಸೈಲೆಂಟ್ ಆಗವಳೆ. ನಾನು ಸುದ್ದಿ ಬಾ ಇನ್ನೊಂದ್ಸತಿ ಬಾರ ನೀನು ಅನ್ಕೊಟ್ಟು ಮಾತು ಕಿತ್ತಾಡಕ್ಕೆ ನಿನಗೆ, ನಿನ್ಗೆ ಸರಿಯಾದ ಕೆಲಸ ಮಾಡ್ತೀನಿ. ಯಾರಿಗಾರ ನೀನು ಸರಿ ಸಾಮಾನ್ರಿಗೆ ಒಪ್ಸು, ನೀನು ಮಾಡ್ತಿರೋದೆ ಒಪ್ಸು ನೋಡದೆ. ನಾನೇನಿಲ್ಲ ಗೋವಿಂದ ಮಾದೇವನೇನ ಕುಣಿಸ್ಕೊಂಡೇ ಹೇಳೋದು ನಾನು. ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ್ದು, ಅವರೆಲ್ಲ ಕ್ಯಾಕೆ ಸುಗಿಬೇಕು ಆ ಥರನೇ ಮಾಡೋದು ನಾನು. ನಿನ್ನ ಎತ್ತಿಗೆ ಬೆಂಕಿ ಕಂದಾರು ಇವತ್ತಿಗೆ ಕೊನೆ, ಇನ್ನೊಂದ್ಸತಿ ಫೋನು ಮಾಡಬೇಡ, ನಮ್ಮ ಮನೆ ತಕೊ ಬರ್ಬೇಡ. ನಿನಗೆ ಮಟನ್ ಸಾರು ತಂದ್ಕೊಡು ಅಂತ ಹೇಳಿದ್ ನಾನು, ಯಾವೇ ತಕ ಬರೋಕೆ? ಯಾಕೆ ತಕ ಬಂದು ಕೊಟ್ಟೆ ನಿನ್ನ ಮಟನ್ ಸಾರ? ಕಾಂದನೆ ಕುಂತಿದ್ನ ನಿನ್ನ ಮಟನ್ ಸಾರ?
ಮಟನ್ ಸರ್ ಕಾಣ್ದಂಗೆ ಕುಂತಿದ್ನ ಹೇಳು.
ಅಯ್ಯೋ ಆಯಿತು ಬಿಡವ, ಏನೋ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದಂತ ನಾನು ಫೋನ್ ಮಾಡಿದ್ರೆ ಏನು ಬಾಯಿ ಬಂದಂಗೆ ಮಾತಾಡ್ತೀಯಲ್ಲ ನೀನು. ಸರಿ ಬಿಡು, ಆಯಿತು, ಬರೋಕಿಲ್ಲ ಬಿಡು.
ಬರೋದೇ ಬೇಡ ನಿನ್ನ ಬಾಬಾ ಅಂತ ಇಲ್ಲಿ ಯಾರು ಕರೀತಿದಾರು ಕರೀತಿದಾರ? ಬರೋದೇ ಬೇಡ ಕಣಪ್ಪ ನಿನ್ನ ದಮ್ಮಯ್ಯ ಅಂತೀನಿ. ನಿನ್ನ ಕಾಲು ಕಟ್ಕೊತೀನಿ, ನಾನು ಸುದ್ದಿಗೆ ಬರಬೇಡ ನೀನು. ಬಸ್ರಿ ಹೆಂಗ್ಸ ಹಿಂಗೆ ಅಯ್ಯೋ ಅಪ್ಪ ಅನ್ಸಿದ್ರೆ ಒಳ್ಳೇದಾಕಿಲ್ಲ ತಿಳ್ಕೊ ನಾನಂತ. ನನಗೆ ನಿಜಕ್ಕೂ ಗಂಡ ತಿನ್ಕೊಂಡು ನಳ್ತಾ ಕುಂತೀನಿ ನಾನು. ಈ ಸಂಕಟದ ಮಧ್ಯದಲ್ಲಿ ನೀನು ಹಿಂಗೆ ಸಂಕಟ ಕೊಟ್ರೆ ನಿಜವಾಗ್ಲೂ ಒಳ್ಳೇದಾಕಿಲ್ಲ. ನಾನು ಇಡೀ ಇಡೀ ಸಾಪ್ ಹಾಕ್ಬಿಡ್ತೀನಿ. ನಮ್ಮ ಅಕ್ಕನ ಮಕ್ಕ ನೋಡ್ಕೊಂಡು ಸುಮ್ಮನಿವ್ನಿ. ನಿನ್ನ ಜನ್ಮಕ್ಕೆ ಬೆಂಕಿ ಕ ನಿನ್ ಥೂ, ನಿಂದೊಂದು ಬಾಳ. ನಮ್ಮ ಅಕ್ಕನ ಮದುವೆ ಆಗ್ತಾವಿಂದ ನಮ್ಮ ಅಕ್ಕನ ಗೋಳ್ ಕೊಟ್ಟಿದ್ರೆ ಸಾಕಾಕಿಲ್ಲ ಅಂದ್ಬಿಟ್ಟು ಈಗ ನನ್ನ ತಗ ಬಂದಿದೆ ಗೋಳ್ ಕೊಡಕ್ ನೀನು. ನನಗಟ್ಟ ಬರಬೇಡ, ನಮ್ಮ ಅಕ್ಕ ಆಗಿರೋ ಸಹಿಸ್ಕೊಂಡವಳೆ, ನಾನು ಸಹಿಸ್ಕೊಂಡಿರ್ತೀನಿ ಅನ್ಕೋಬೇಡ. ಯಾಕೆ ಸೇವನೆ ಮಾಡೋದು?
ಅಯ್ಯೋ ಆಯಿತು ಬಿಡವ, ನಿನ್ಗೇನೋ ಒಂದು ಒಳ್ಳೇದು ಮಾಡೋದಂತ ಮಾಡಿದೆ. ಅಯ್ಯೋ ಊಟ ಮಗ ಪಾಪ ಅಪ್ಪನ ಪ್ರೀತಿ ಇಲ್ದಂಗೆ ಆಯ್ತದಲ್ಲ ಅಂತ ನಾನು ಏನೋ ಒಂದು ಸಹಾಯ ಮಾಡೋದಂತ ನೋಡಿದೆ. ಬೇಡ ಅಂದ್ರೆ ಬೇಡ ಬಿಡು, ಅದಕ್ಕೇನಂತೆ. ತಂದ್ಮೇಲೆ ಯಾಕವ ನನಗೆ, ನಿನಗೆ ಬೇಡ ಅಂದಮೇಲೆ ನನಗೆ ಯಾಕೆ? ನನ್ನ ಆದ್ನಿ ಪಾಪ ಚಿಕ್ಕ ವಯಸ್ಸು ಅಂತ ವಾಟ ಊರ್ ಕಂಡೆ ನಾನು.
ಥೂ, ನಿನ್ನ ಹೊಟ್ಟೆ ಊರಿಗೆ ಬೆಂಕಿ ಕ ಮುಚ್ಕೊಂಬಿಡಲ್ಲ ಫೋನ. ಇನ್ನೊಂದ್ಸತಿ ಫೋನ್ ಗಿನ್ ಮಾಡಿ ನೀನು. ಇನ್ನೊಂದ್ಸತಿ ಫೋನ್ ಮಾಡ್ರೆ ಡೈರೆಕ್ಟಾಗಿ ತಗೊಂಡೋಗಿ ಮಾದೇವನ ಕರೆ ಕೊಡೋದು ಕಲ ನಾನು. ನೀನಾಗಿರೋದಕ್ಕೆ ಇಷ್ಟೊಂದು ತಾಳ್ಮೆಯಿಂದ ಮಾತಾಡ್ತೇನೆ. ಇನ್ನೊಬ್ಬ ನಿನ್ ಜಾಗದಲ್ಲಿ ಯಾವನಾರು ಬೇರೆ ನಿಂತ್ಕೊಂಡ್ ಮಾತಾಡಿದ್ರೆ ಇಷ್ಟೊತ್ತಿಗೆ ಅವ್ನ ಕತೆನೇ ಬೇರೆ ಆಗೋದು ಕಲ. ನಿನ್ನಾಗಿರೋದಕ್ಕೆ ಬಿಟ್ಟಿನ ನಮ್ಮ ಅಕ್ಕನ ಮಕ್ಕ ನೋಡ್ಕೊಂಡು.
ಅಯ್ಯೋ ಆಯಿತು ಬಿಡವ, ಆಯಿತು ಬಿಡು, ಮುಡುಗು ಫೋನ. ಇನ್ನೊಂದ್ಸತ್ ಮಾಡಕ್ಕಿಲ್ಲ, ಯಾರು ಕುಟ್ಟೋಂಗೆ ಅನ್ಬೇಡ.
ದನದಾರಿ ಕೆಲಸ ಮಾಡಿದ್ಯಲ್ಲಪ್ಪ, ಇದನ್ನ ಊರು ತುಂಬ ಒಪ್ಪಿಸ್ಕೊ ಬರ್ತೀನಿ ಅಂತ ಅಡ್ಡೆ ನಾನು. ಇವೆಲ್ಲ ಹೇಳಕ್ಕೆ ಇನ್ನೊಬ್ರಿಗೆ ನಾನೇ ಕೊಪ್ಸನೆ, ನನಗೆ ಗೊತ್ತು ಯಾವ ಕೆಲಸ ಮಾಡಬೇಕು, ಯಾವ ಥರ ಹೊಡಿಬೇಕು ಅನ್ನೋದುವೆ.
ಕುಯ್ ಕುಯ್ ಕುಯ್.
ಹ್ಞೂ ಕಟ್ ಮಾಡ್ತಾನೆ ಕಟ್ಟ ಫೋನ್ ಬೇರೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.